ಸ್ನೇಹಿತರೆ ನಮಸ್ಕಾರ. ಇಲ್ಲೊಂದು ಪುಟ್ಟ ಹಾವಿದೆ ನೋಡಿ, ಶರೀರ ಬಣ್ಣ ನೋಡಿ ಅದರದ್ದು, ಭಯಗೊಂಡಿದೆ ಈಗ. ಇದಕ್ಕೆ ರಸೆಲ್ಸ್ ಕುಕ್ರಿ ಅಂತ ಕರಿತೇವೆ ಅಥವಾ ವ್ಯಾರಿಗೇಟೆಡ್ ಕುಕ್ರಿ ಅಂತ ಕರೀತಾರೆ. ವಿಷಕಾರಿ ಹಾವಲ್ಲ ಇದು. ಇದು ಸುಮಾರು ಐವತ್ತು ಸೆಂಟಿಮೀಟರ್ ಉದ್ದ ಬೆಳೆಯುವಂಥ ಹಾವು, ಅಂದರೆ ಒಂದು ಒಂದು ಮುಕ್ಕಾಲು ಅಡಿ ಉದ್ದ ಬೆಳೆಯುವಂಥ ಹಾವು. ಈ ಹಾವಿಗೆ ಕುಕ್ರಿ ಅಂತ ಹೆಸರು ಯಾಕೆ ಬಂದಿದೆ ಅಂದರೆ, ನೇಪಾಳದ ಗೂರ್ಖರ ಸೊಂಟದಲ್ಲಿ ಒಂದು ಕತ್ತಿ ಇದೆ, ಅದಕ್ಕೆ ಕುಕ್ರಿ ಅಂತ ಅವ್ರು ಹೇಳ್ತಾರೆ. ಈ ಹಾವಿನ ಹಲ್ಲು ಕೂಡ ಅದೇ ರೀತಿ ಒಳಮುಖವಾಗಿ ಬಾಗಿರೋದ್ರಿಂದ ಈ ಹಾವುಗಳಿಗೆ ಕುಕ್ರಿ ಹಾವು ಅಂತ ಕರೆಯಲಾಗಿದೆ. ಇವುಗಳ ಸಂಚಾರ ಹೆಚ್ಚಾಗಿ ಸಂತಾನೋತ್ಪತ್ತಿ ಕಾಲದಲ್ಲಿ ಹೆಚ್ಚಾಗಿ ಕಾಣಲಿಕ್ಕೆ ಸಿಗುವಂಥ ಹಾವುಗಳಿವು. ಸುಮಾರು ಡಿಸೆಂಬರ್ನಿಂದ ಫೆಬ್ರವರಿ ಮಾರ್ಚ್ವರೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಕಾಣಲಿಕ್ಕೆ ಸಿಗ್ತವೆ. ಆವಾಗಲೇ ಮನೆಯೊಳಗೆಲ್ಲ ಬರೋದು, ಆಹಾರಕ್ಕಾಗಿ ಮನೆಯೊಳಗೆ ಬರ್ತವೆ. ಕ್ರಿಮಿಕೀಟಗಳನ್ನು ತಿಂತವೆ. ಜೇಡರ ಹುಳು ಅಥವಾ ಬೇರೆ ಬೇರೆ ಕೀಟಗಳು, ತೋಳ ಹಾವಿನ ಮರಿಗಳು, ಹಲ್ಲಿಯ ಮೊಟ್ಟೆಗಳು, ಹಲ್ಲಿಗಳನ್ನೆಲ್ಲ ತಿನ್ನಲಿಕ್ಕೆ ಬರ್ತವೆ. ಜನ ಏನು ಮಾಡ್ತಾರಂದರೆ ಇದನ್ನು ನೋಡಿ, ಇದರ ಶರೀರ ಬಣ್ಣ ನೋಡಿ, ಕಟ್ಟುಗಳನ್ನು ನೋಡಿ ತಪ್ಪು ತಿಳ್ಕೊಳ್ತಾರೆ. ಕನ್ನಡಿ ಹಾವಿನ ಮರಿ ಅಂತ ಹೇಳಿ ಒಂದು ಹೊಡೆದು ಸಾಯಿಸ್ತಾರೆ ಅಥವಾ ಹಾವಿಡಿಯೋರನ್ನು ಕರೆಸ್ತಾರೆ. ಈ ಹಾವನ್ನು ನೋಡಿ, ಸರಿಯಾಗಿ ನೋಡ್ಕೊಳ್ಳಿ. ಈ ಹಾವನ್ನು ಗುರುತಿಸುವ ವಿಧಾನ ಹೇಗೆಂದರೆ, ಇದರ ನಡುವು ನೆತ್ತಿಯಲ್ಲಿ ಎರಡು ಬಾಣದ ತುದಿಯ ಚಿಹ್ನೆ ಥರ ಇದೆ ನೋಡಿ, ಸರಿಯಾಗಿ ಗಮನಿಸ್ಕೊಳ್ಳಿ. ಈ ರೀತಿಯ ಮಾರ್ಕ್ ಇದ್ದರೆ ಅದು ಕುಕ್ರಿ ಹಾವು. ಇದು ಉಡುಪಿ ಜಿಲ್ಲೆ ಮತ್ತು ದಕ್ಷಿಣ ಕನ್ನಡಾದ್ಯಂತ ಕಾಣಲಿ ಸಿಗುವಂಥ ಹಾವು. ಆದರೆ ಪರಿಚಯ ಇಲ್ಲ ಹಾವಿನ ಬಗ್ಗೆ. ಇದಕ್ಕೆ ತುಳುವಲ್ಲಿ ವಾರೆ ಚುರುಟೆ ಅಂತ ಕೂಡ ಕರೀತಾರೆ. ಭಾರತದಾದ್ಯಂತ ಈ ಹಾವುಗಳು ಕಾಣಲಿಕ್ಕೆ ಸಿಗ್ತವೆ, ಎಲ್ಲ ರಾಜ್ಯ ಜಿಲ್ಲೆಗಳು ಗಳಲ್ಲೂ ಇವೆ. ಆದರೆ ರಾತ್ರಿ ಸಂಚಾರಿಗಳಾಗಿರೋದ್ರಿಂದ ನಮಗೆ ಅಪರೂಪಕ್ಕೆ ಕಾಣಲಿಕ್ಕೆ ಸಿಗ್ತವೆ. ಸರಿಯಾಗಿ ಈ ಬಣ್ಣ ವಿನ್ಯಾಸವನ್ನು ನೋಡ್ಕೊಳ್ಳಿ. ಎಲ್ಲಾದರೂ ಅಕಸ್ಮಾತ್ ನಿಮ್ಮ ಮನೆಯೊಳಗೆ ಇನ್ನು ಮುಂದೆ ಕಾಣಲಿಕ್ಕೆ ಸಿಕ್ಕಿದರೆ ಏನೂ ಗಾಬರಿ ಆಗೋದು ಬೇಡ. ಒಂದು ಬಕೆಟ್ ಅಡ್ಡ ಹಿಡಿದು ಇಡ್ಸೂಡಿಯಿಂದ ಅದನ್ನು ಬಕೆಟ್ನೊಳಗೆ ಗುಡಿಸಿ ಹೊರಗೆ ಹಾಕಿಬಿಟ್ರೆ ಆಯಿತು, ಅದು ಬದುಕಿಕೊಳ್ತದೆ. ನೋಡಿ, ಈಗ ಭಯ ಆಗಿದೆ. ಭಯ ಆದರೆ ಯಾವ ರೀತಿ ವರ್ತನೆ ಮಾಡ್ತದೆ ನೋಡಿ. ತಲೆಯನ್ನು ಆದಷ್ಟು ಮರೆಮಾಚೋದು, ನಮ್ಮಿಂದ ತಪ್ಪಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋದು. ನೋಡಿ ವರ್ತನೆ ನೋಡಿ ಅದರದ್ದು. ಅದರ ಜೊತೆಗೆ ಶರೀರ ವಿನ್ಯಾಸವನ್ನು ಕೂಡ ನೋಡಿ. ಇಡೀ ಶರೀರದಲ್ಲಿ ಯಾವ ರೀತಿಯ ಪಟ್ಟೆಗಳಿರ್ತವೆ. ಬಿಟ್ಟು ಬಿಡೋಣ, ಅದಕ್ಕೆ ತೊಂದರೆ ಮಾಡೋದು ಬೇಡ. ಈಗಾಗಲೇ ಭಯಗೊಂಡಿದೆ ಅದು. ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಚಾರದ ಬಗ್ಗೆ ಮಾತಾಡ್ತೇನೆ.